ಆ ವಿಧಾನಸೌಧದಲ್ಲಿ ಸಭೆ ನಡೆಯುತ್ತಿರ್ತದಲ್ಲ, ಆ ಸಭೆ ನಡೆಯುವ ಸಂದರ್ಭದಲ್ಲಿ ಒಬ್ಬ ಅಧ್ಯಕ್ಷ ಕೂತಿರ್ತಾನಲ್ಲ, Kannada ಕೇಳಿದ್ದೀರಾ ಅವನದ್ದು?
ವಿಧಾನಸೌಧದಲ್ಲಿ ಒಬ್ಬ ಅಧ್ಯಕ್ಷ ಕೂತಿರ್ತಾನಲ್ಲ, Kannada ಕೇಳಿದ್ದೀರಾ ಆತನದ್ದು? ಹೀಗಂತ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅವರನ್ನ ಏಕವಚನದಲ್ಲಿ ಸಂಬೋಧಿಸ್ತಾರೆ ಈ ಸ್ವಾಮೀಜಿ. ಸ್ಪೀಕರ್ ಯು ಟಿ ಖಾದರ್ ಅವರು ಮಾತನಾಡುವ Kannada ಭಾಷೆಯ ಬಗ್ಗೆಯೂ ಗೇಲಿ ಮಾಡಿದ್ದಾರೆ ಈ ಸ್ವಾಮೀಜಿ. ಉಡುಪಿ ಆದಮಾರು ಮಠದ ಹಿರಿಯ ಸ್ವಾಮೀಜಿ ವಿಶ್ವಪ್ರಿಯ ತೀರ್ಥರು.
ಆ ವಿಧಾನಸೌಧದಲ್ಲಿ ಸಭೆ ನಡೆಯುತ್ತಿರ್ತದಲ್ಲ, ಆ ಸಭೆ ನಡೆಯುವ ಸಂದರ್ಭದಲ್ಲಿ ಒಬ್ಬ ಅಧ್ಯಕ್ಷ ಕೂತಿರ್ತಾನಲ್ಲ, Kannada ಕೇಳಿದ್ದೀರಾ ಅವನದ್ದು?
ಇವರನ್ನ ಎಲ್ಲರೂ ಸ್ವಾಮೀಜಿಗಳು, ಪಾದರು, ತೀರ್ಥರು ಅಂತ ಕರಿಬೇಕು. ಆದ್ರೆ ಈ ಸ್ವಾಮೀಜಿ ಮಾತ್ರ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಿಗೆ ಏಕವಚನವನ್ನ ಬಳಸ್ತಾರೆ. ಅವನು ಇವನು ಕೂತಿರ್ತಾನೆ ಅಂತೆಲ್ಲ ಸ್ಪೀಕರ್ ಸ್ಥಾನದಲ್ಲಿರುವ ವ್ಯಕ್ತಿಗೆ ಏಕವಚನವನ್ನ ಬಳಕೆ ಮಾಡ್ತಾರೆ. ಸಾಂವಿಧಾನಿಕ ಪೀಠದಲ್ಲಿ ಕೂತಿರುವ ಗಣ್ಯ ವ್ಯಕ್ತಿಯನ್ನ ಈ ಸ್ವಾಮೀಜಿ ಏಕವಚನದಲ್ಲಿ ಸಂಬೋಧಿಸಿ ಅವರ ಭಾಷೆ ಬಗ್ಗೆ ಗೇಲಿ ಮಾಡ್ತಾರೆ. ಉಡುಪಿ ಅದಮಾರು ಮಠದ ಹಿರಿಯ ಸ್ವಾಮೀಜಿ ವಿಶ್ವಪ್ರಿಯ ತೀರ್ಥರು ಸಚ್ಚರಿಪೇಟೆಯ ಕಜೆ ಮಾರಿಗುಡಿ ಬ್ರಹ್ಮಕಲೋತ್ಸವ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಸ್ಪೀಕರ್ ಅವರ ಕನ್ನಡವನ್ನ ಅಪಹಾಸ್ಯ ಮಾಡ್ತಾ ವಿಧಾನಸಭಾಧ್ಯಕ್ಷರನ್ನ ಏಕವಚನದಲ್ಲಿ ಮೂದಲಿಸಿದ್ದು, Kannada ಪರ ಹೋರಾಟಗಾರನ ಟೀಕಿಸಿದ್ದು ಈಗ ವಿವಾದ ಆಗಿದೆ. ಅವರಾಡಿರುವ ಮಾತುಗಳನ್ನೊಮ್ಮೆ ಕೇಳಿಸಿಕೊಳ್ಳಿ.
ಈ ದಿವಸ ನಮ್ಮ ಜನ Kannada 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 ಅಂತೇಳಿ ಹೊಡೆದಾಡಿಕೊಳ್ತಾರೆ. ಅವರ ಮಕ್ಕಳು ಆಂಗ್ಲ ಶಾಲೆಯಲ್ಲಿ ಓದ್ತಿದ್ದಾರೆ. ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಕನ್ನಡಕ್ಕೋಸ್ಕರ ನೋಡೋಣ, Kannada ಶಾಲೆಯನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅದು ಇಲ್ಲ. ಎಲ್ಲಿ ನಾಮಫಲಕಗಳಲ್ಲಿ ಆಂಗ್ಲ ಶಬ್ದ ಉಂಟು ಅದನ್ನು ತೆಗೀಲಿಕ್ಕೆ ಗಲಾಟೆ ಮಾಡ್ತೇವೆ ವಿನಃ Kannada ಶಾಲೆಯನ್ನು ಚೆನ್ನಾಗಿ ನಾವೇ ನೋಡಿಕೊಳ್ಳೋಣ ಅಂತ ಆ ಹಂತದಲ್ಲಿ ಇಲ್ಲ.
Kannada ಶಾಲೆಗಳನ್ನ ಚೆನ್ನಾಗಿ ನೋಡಿಕೊಳ್ಳಬೇಕೆಂಬ ಸಂದೇಶ ಸಾರುವ ಭರದಲ್ಲಿ ಈ ಸ್ವಾಮೀಜಿ ಬೇಡದ ಮಾತುಗಳನ್ನಾಡಿದ್ದಾರೆ. ನಮ್ಮ ಜನ Kannada Kannada ಅಂತ ಹೊಡೆದಾಡಿಕೊಳ್ತಾ ಇದ್ದಾರೆ, ಅವರ ಮಕ್ಕಳು ಮಾತ್ರ ಆಂಗ್ಲ ಶಾಲೆಯಲ್ಲಿ ಓದುತ್ತಿದ್ದಾರೆ ಅಂತ ಪರೋಕ್ಷವಾಗಿ Kannada ಹೋರಾಟಗಾರನ ಟೀಕಿಸಿದ್ದಾರೆ. ಇಂಗ್ಲಿಷ್ ನಾಮಫಲಕಗಳ ವಿರುದ್ಧ ಸಮರ ಸಾರಿದ್ದ Kannada ಪರ ಹೋರಾಟಗಾರರ ಹೋರಾಟವನ್ನ ಇವರು ಪರೋಕ್ಷವಾಗಿ ಟೀಕಿಸಿದ್ದಾರೆ. ಅಷ್ಟಕ್ಕೆ ಈ ಸ್ವಾಮೀಜಿ ಸುಮ್ಮನಾಗ್ಲಿಲ್ಲ. ಮುಂದುವರಿದು ಈ ಸ್ವಾಮೀಜಿಯವರು ಕರ್ನಾಟಕದ ವಿಧಾನಸಭಾಧ್ಯಕ್ಷರನ್ನ ಸಹ Kannada ಭಾಷೆಯ ವಿಚಾರದಲ್ಲಿ ಗೇಲಿ ಮಾಡಿದ್ದಾರೆ.
ಪ್ರಾಯಶಃ ನೀವು ಪ್ರತಿ ದಿವಸ ದೂರದರ್ಶನದ ಪೆಟ್ಟಿಗೆ ನೋಡುವವರು ಕಾಣುತ್ತೆ. ಅಲ್ಲಿ ಬೆಂಗಳೂರಿನ ಏನು ವಿಧಾನಸೌಧನ, ಆ ವಿಧಾನಸೌಧದಲ್ಲಿ ಸಭೆ ನಡೆಯುತ್ತಿರ್ತದಲ್ಲ, ಆ ಸಭೆ ನಡೆಯುವ ಸಂದರ್ಭದಲ್ಲಿ ಒಬ್ಬ ಅಧ್ಯಕ್ಷ ಕೂತಿರ್ತಾನಲ್ಲ, Kannada ಕೇಳಿದ್ದೀರಾ ಅವನದ್ದು?
ಕೇಳಲಿಲ್ಲ ಅಂದ್ರೆ ಸರಿಯಾಗಿ ಕೇಳಿಸಿಕೊಳ್ಳಿ. ಲಕಾರ ಲಕಾರಗಳಿಗೆ ವ್ಯತ್ಯಾಸ ಇಲ್ಲದ ರೀತಿಯಲ್ಲಿ Kannada ಭಾಷೆಗಳು ಈಗ ನಮ್ಮಲ್ಲಿ ಬರ್ತಾ ಉಂಟು. ದೇವರು ಅಷ್ಟು ಒಳ್ಳೆ ನಾಲಿಗೆ ಕೊಟ್ಟಿದ್ದಾನೆ. ನಾಲಿಗೆ ಉರುಳು ಅಲ್ಲ ನಮಗೆ, ನಾಲಿಗೆ ಚೆನ್ನಾಗಿ ತಿರುಗೋ ಅಲ್ಲ. ಆದ್ರೂ Kannada Kannada ಅಂತ ಈ ರೀತಿಯಲ್ಲಿ ಗಲಾಟೆ ಮಾಡುವ ಮೂಲಕ ಒಂದು ರೀತಿಯಲ್ಲಿ ಕನ್ನಡವನ್ನು ಕೊಲೆ ಮಾಡ್ತಾ ಇದ್ದೇವೋ ಏನೋ. ಆದ್ರೆ
ವಿಧಾನಸೌಧದಲ್ಲಿ ಸಭೆ ನಡೆಯುವಾಗ ಒಬ್ಬ ಅಧ್ಯಕ್ಷ ಮೇಲ್ಗಡೆ ಕೂತಿರ್ತಾನೆ. ಅವನ Kannada ಕೇಳಿದ್ದೀರಾ? ಲಾಕಾರ ಳಾಕಾರಗಳ ವ್ಯತ್ಯಾಸ ಇಲ್ಲದ ರೀತಿ Kannada ಭಾಷೆ ಬರ್ತಾ ಉಂಟು. ದೇವರು ಕೊಟ್ಟ ನಾಲಿಗೆ ಚೆನ್ನಾಗಿ ಉರುಳಲ್ಲ, ನಾಲಿಗೆ ಚೆನ್ನಾಗಿ ತಿರುಗಲ್ಲ. ಇದಿಷ್ಟು ಸ್ವಾಮೀಜಿಗಳ ಬಾಯಿಂದಲೇ ಬಂದಿರುವ ಅಣಿಮುತ್ತುಗಳು. ಸ್ಪೀಕರ್ ಯಾರೇ ಆಗಿರ್ಲಿ, ಯಾವುದೇ ಪಕ್ಷದವರಾಗಿರ್ಲಿ, ಯಾವುದೇ ಜಾತಿಯವನಾಗಿರ್ಲಿ, ಯಾವುದೇ ಭಾಷೆಯವನಾಗಿರ್ಲಿ, ಸ್ಪೀಕರ್ ಪೀಠದಲ್ಲಿ ಕೂರುವ ವ್ಯಕ್ತಿಗೆ ಒಂದು ಘನತೆ, ಗೌರವ, ಮರ್ಯಾದೆಗಳಿವೆ. ಅವರನ್ನ ಏಕವಚನದಲ್ಲಿ ಸಂಬೋಧಿಸಬಾರದು ಎಂಬ ಕನಿಷ್ಠ ತಿಳುವಳಿಕೆ ಈ ಸ್ವಾಮೀಜಿಗಳಿಗೆ ಇಲ್ಲ ಅಂತ ಅನಿಸುತ್ತೆ. ಯಾಕೆ ಶ್ರೀಗಳೇ, ವಿಧಾನಸಭೆಯ ಅಧ್ಯಕ್ಷ ಪೀಠದಲ್ಲಿ ಕೂತವರು ಮುಸಲ್ಮಾನ ಎಂಬ ಅಸಹನೆ ನಿಮಗೂ ಇದೆಯಾ? ನಮಗೆ ಗೊತ್ತು, ತುಂಬಾ ಜನರಿಗೆ ಆ ಅಸಹನೆ ಇದೆ. ಅದೇ ರೀತಿ ನಿಮ್ಗೂ ಇದೆಯಾ ಗೊತ್ತಿಲ್ಲ. ರಮೇಶ್ ಕುಮಾರ್ ಕಾಗೇರಿಯಂತಹ ನಿಮ್ಮ ಉಚ್ಚ ಜಾತಿಯ ಜನರು ಕೂತ ಪೀಠದಲ್ಲಿ ಇದೇ ಮೊದಲ ಬಾರಿಗೆ ಮುಸ್ಲಿಂ ವ್ಯಕ್ತಿಯೊಬ್ರು ಕೂತಿದ್ದಕ್ಕೆ ತುಂಬಾ ಜನ ಸಂಕಟ ಪಡುತ್ತಿರೋ ಹಾಗೆ ಈ ಸ್ವಾಮೀಜಿ ಕೂಡ ಸಂಕಟ ಪಡ್ತಿರ್ಬೇಕು. ಇಲ್ಲಾಂದ್ರೆ ಅವರು ಈ ರೀತಿ ಹೇಳ್ತಾ ಇರ್ಲಿಲ್ಲ. ಸ್ಪೀಕರ್ ಯು ಟಿ ಖಾದರ್ ಅವರು ಈ ಸ್ವಾಮೀಜಿಗಳ ತವರೂರಾದ ಕರಾವಳಿಯ ಜನಪ್ರತಿನಿಧಿ. ಅಷ್ಟೇ ಅಲ್ಲ, ಇವರ ಅಷ್ಟಮಠಗಳ ಬಗ್ಗೆ ಗೌರವ ಇಟ್ಟುಕೊಂಡವರು, ಅಷ್ಟಮಠಗಳ ಜೊತೆ ನಿಕಟ ಸಂಪರ್ಕವುಳ್ಳವರು. ಕೃಷ್ಣಾಷ್ಟಮಿಯ ವೇಳೆ ಮಧ್ಯರಾತ್ರಿ ಉಡುಪಿಯ ಕೃಷ್ಣ ಮಠಕ್ಕೂ ಸ್ಪೀಕರ್ ಯು ಟಿ ಖಾದರ್ ಭೇಟಿ ನೀಡಿದ್ರು. ಇನ್ನೊಮ್ಮೆ ಕೃಷ್ಣ ಮಠದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇಂತಹ ವ್ಯಕ್ತಿಯನ್ನೇ ಇವರು ಅಪಹಾಸ್ಯ ಮಾಡ್ತಾರೆ ಅಂದ್ರೆ, ಅವರ ಭಾಷೆಯನ್ನ ಮೂದಲಿಸ್ತಾರೆ ಅಂದ್ರೆ ಏನನ್ಬೇಕು ಹೇಳಿ? ಇದು ಅವರೊಳಗೆ ಯಾವುದೋ ಸುಪ್ತ ದ್ವೇಷದಿಂದಲೇ ಬಂದಿರಬಹುದು ಅಂತ ಭಾವಿಸ್ಕೊಳ್ಬಹುದಲ್ವಾ? ಸ್ವಾಮೀಜಿಗಳೇ, ಭಾಷೆ ಸಂವಹನಕ್ಕಾಗಿ ಇರೋದೇ ಹೊರತು ಅದು ನಮ್ಮ ನಮ್ಮ ಭಾಷಾ ಶುದ್ಧತೆ ತೋರಿಸ್ಕೊಳ್ಳೋದಕ್ಕೆ ಅಲ್ಲ. ಖಾದರ್ ಅವರೊಬ್ಬರೇ ಅಲ್ಲ, ದಕ್ಷಿಣ ಕನ್ನಡದ ಹೆಚ್ಚಿನ ಜನರಿಗೆ ಈ ಲಾಕಾರ ಮತ್ತು ಳಾಕಾರ ಸಮಸ್ಯೆ ಇದೆ. ಅದು ಪ್ರಾದೇಶಿಕತೆಯ ಸಮಸ್ಯೆ. Kannada ಭಾಷೆಯಲ್ಲಿ ಪ್ರದೇಶವಾರು ವ್ಯತ್ಯಾಸಗಳಿವೆ. ನೀವು ಯತ್ನಾಳ್ ಅವರ Kannada, ರಾಮುಲು ಅವರ ಕನ್ನಡವನ್ನ ಕೇಳಿರ್ಬೋದು. ಹಾಗೆ ಬೀದರ್ ಸೇರಿದಂತೆ ಉತ್ತರ ಕರ್ನಾಟಕದ ಬಹಳಷ್ಟು ಮಂದಿ ಮಾತಾಡೋ Kannada ದಕ್ಷಿಣ ಕನ್ನಡದವರಿಗೆ ಅರ್ಥವೇ ಆಗಲ್ಲ. ಹಾಗಂತ ಅವರ ಭಾಷೆಯನ್ನ ಟೀಕಿಸೋಕೆ, ಗೇಲಿ ಮಾಡೋಕೆ ಆಗತ್ತಾ ರೀ? ಅಲ್ಲದೆ ಆಡು ಭಾಷೆ ಮತ್ತು ಬರವಣಿಗೆಯ ಭಾಷೆ ಮಧ್ಯೆಯೂ ವ್ಯತ್ಯಾಸಗಳಿವೆ. ಸ್ಪೀಕರ್ ಅವರ ಮಾತೃಭಾಷೆ Kannada ಅಲ್ಲ, ಆದ್ರೂ ಅವರು Kannada ಚೆನ್ನಾಗಿ ಮಾತಾಡ್ತಾರೆ. ಅವರಿಗೆ ಲಾಕಾರ ಮತ್ತು ಳಾಕಾರ ಸಮಸ್ಯೆ ಇರಬಹುದು, ಆದ್ರೆ Kannada ನನ್ನ ಪ್ರೀತಿ ಭಾಷೆ ಅಂತ ಅವರು ಹೇಳಿದ್ದಾರೆ. ಹೆಚ್ಚು ಕನ್ನಡದಲ್ಲೇ ಮಾತಾಡ್ತಾರೆ. ಇನ್ನು ಭಾಷೆಯ ಶುದ್ಧತೆ ಬಗ್ಗೆ ಮಾತನಾಡುವ ಸ್ವಾಮೀಜಿಗಳು ಸ್ವಲ್ಪ ಭಾಷಾ ಸಂಸ್ಕೃತಿಯನ್ನ ಕಲಿತರೆ ಉತ್ತಮ. ಸ್ಪೀಕರ್ ಅವರಿಗೆ ಏಕವಚನ ಬಳಸಬಾರದು ಎಂಬ ತಿಳುವಳಿಕೆ ಇಲ್ಲದವರು ಅದೆಷ್ಟೇ ಶುದ್ಧ Kannada ಮಾತನಾಡಿದರೂ ಏನೂ ಪ್ರಯೋಜನ ಇಲ್ಲ.
ಶುದ್ಧ ಕನ್ನಡಕ್ಕಿಂತ ಶುದ್ಧ ಸಂಸ್ಕೃತಿ ಮುಖ್ಯ. ನಾಲಿಗೆ ಶುದ್ಧವಾಗಿರಬೇಕು, ಪದ ಬಳಕೆ ಶುದ್ಧವಾಗಿರಬೇಕು. ಅದನ್ನ ಅಶುದ್ಧ ಮಾಡಿ ಶುದ್ಧ Kannada ಮಾತಾಡಬೇಕು ಅಂತ ಪಾಠ ಮಾಡಿದ್ರೆ ಅವರಿಗೆ ಭಾಷೆ ಇಲ್ಲ ಅಂತಲೇ ಅರ್ಥ.
ಆ ವಿಧಾನಸೌಧದಲ್ಲಿ ಸಭೆ ನಡೀತಿರ್ತದಲ್ಲ, ಆ ಸಭೆ ನಡೆಯುವ ಸಂದರ್ಭದಲ್ಲಿ ಒಬ್ಬ ಅಧ್ಯಕ್ಷ ಕೂತಿರ್ತಾನಲ್ಲ, Kannada ಕೇಳಿದ್ದೀರಾ ಅವನದ್ದು?